ಎಲ್ರಿಗೂ ಕೂಡ ನಮಸ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ಮ್ಯಾಮ್ ಟೆಟ್ ಕಾಲಾಗುತ್ತಾ ಅಂತ ಹೇಳಿ ಫಸ್ಟ್ ಕ್ವಶನ್ನ ಕೇಳ್ತಾ ಇದ್ದೀರಾ. ಅಂದರೆ ಬಿಫೋರ್ ಅಂದರೆ ಎಕ್ಸಾಮ್ ಅಂದರೆ Teacher postಗಿನ ಮೊದಲೇ ಕಾಲಾಗುತ್ತಾ ಅಂತ ಕೇಳ್ತಾ ಇದ್ದೀರಾ. ಹೌದು, 100ಕ್ಕೆ 200% ಕಾಲಾಗೇ ಆಗುತ್ತೆ, ಯಾವುದೇ ರೀತಿಯ ಡೌಟ್ ಬೇಡ. ಇನ್ನು ಆನ್ಲೈನಾ ಆಫ್ಲೈನಾ ಅಂತ ಕೇಳ್ತಿದ್ದೀರಾ. ಅದಕ್ಕೆ ನಾನು ಅಥೆಂಟಿಕ್ ಇನ್ಫಾರ್ಮೇಷನ್ನ ಆನ್ಲೈನಾ ಆಫ್ಲೈನಾ ಅಂತ ಹೇಳಿ I will upload ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾವಾಗಪ್ಪ ಅಂದರೆ ನಾಳೆ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ನಿಮಗೆ ಆಫ್ಲೈನ ಆನ್ಲೈನ ಅಂತ ಗೊತ್ತಾಗುತ್ತೆ ವಿತ್ ರೆಕಾರ್ಡ್, ಓಕೆನಾ? ಅಥೆಂಟಿಕ್ ಇನ್ಫಾರ್ಮೇಷನ್ ವಿತ್ ರೆಕಾರ್ಡ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಯಾವಾಗ ಕಾಲಾಗುತ್ತೆ ಟೆಟ್ ಕಾಲಾಗೋದಾದರೆ ಅಂತ ಕೇಳ್ತಾ ಇದ್ದರೆ, ಇನ್ನು Teacher post ಏನು ಕಾಲಾಗುತ್ತೋ ಅದಕ್ಕಿಂತ ಮುಂಚೆ 100ಕ್ಕೆ 200% ಟೆಟ್ ಕಾಲಾಗೇ ಆಗುತ್ತೆ, ಓಕೆನಾ? ಸೊ ಇನ್ನು ಯಾವೆಲ್ಲ ಬುಕ್ಕನ್ನ ಮ್ಯಾಮ್ ಇದಕ್ಕೆ ರೆಫರ್ ಮಾಡೋದಾದರೆ ಯಾವೆಲ್ಲ ಬುಕ್ಕನ್ನ ರೆಫರ್ ಮಾಡಬೇಕು ಅಂತ ಕೇಳ್ತಾ ಇದ್ದೀರಾ. ಕೆಲವೊಂದು ಬುಕ್ಕನ್ನ ನಾನು ಸಜೆಸ್ಟ್ ಮಾಡಿದ್ದೀನಿ. ಆ ಬುಕ್ಕನ್ನ ನೀವು ರೆಫರ್ ಮಾಡೋದ್ರಿಂದ ಈಸಿಯಾಗಿ ನೀವು ಟೆಟ್ಟನ್ನು ಪಾಸ್ ಮಾಡ್ಕೋಬೋದು. ಫಸ್ಟ್ ಒನ್ ಬಂದುಬಿಟ್ಟು ಇಂಗ್ಲೀಷ್ ಪೆಡಗಾಗಿಗೆ. ಇದು ನಮ್ಮ ಬುಕ್ ಹೌಸಿಂದನೇ ಪಬ್ಲಿಷ್ ಆಗಿರ್ತಕ್ಕಂಥ ಪುಸ್ತಕ ಇಂಗ್ಲೀಷ್ ಪೆಡಗಾಗಿ. ಇದರಲ್ಲಿ ಥಿಯರಿಗೆ ನಾವು ಮೇನ್ ಕಾನ್ಸಂಟ್ರೇಟ್ ಮಾಡಿದ್ದೀವಿ, ಬೈಲಿಂಗ್ವಲ್ ಲ್ಯಾಂಗ್ವೇಜನ್ನು ಯೂಸ್ ಮಾಡಿದ್ದೀವಿ, ಮತ್ತು ಕ್ವಶನ್ ಪೇಪರನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಲೈಕ್ CTET ಇರ್ಬೋದು, ಟೆಟ್ ಇರ್ಬೋದು, HSTR ಇದೆಲ್ಲ ಕ್ವಶನ್ ಪೇಪರನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಮತ್ತು GPT question paper ಕೆಲವೊಂದನ್ನು ಆ್ಯಡ್ ಮಾಡಿದ್ದೀವಿ. ಇದು ಟೆಟ್ಗೆ ಮತ್ತು CTETಗೆ ನಿಮಗೆ ಇಂಗ್ಲೀಷ್ ಯಾರಿಗೆಲ್ಲ ಕಷ್ಟ ಅಂತಿದ್ರೋ ಸೊ ಅವ್ರಿಗೆಲ್ಲ ಒಂದೊಳ್ಳೆ ಪುಸ್ತಕ, ಯಾಕೆಂದರೆ ಕನ್ನಡದಲ್ಲೂ ಕೂಡ ಇದೆ. ಸೊ ಹಾಗಾಗಿ ಒಂದೊಳ್ಳೆ ಪುಸ್ತಕ ಅಂತಲೇ ಹೇಳ್ಬೋದು. ಇನ್ನು ಮ್ಯಾಥ್ಸ್ ಟೆಟ್ಗೆ ಅಂದರೆ ಮ್ಯಾಥ್ಸ್ಗೆ ಯಾವುದು ಬುಕ್ಕಪ್ಪ ಅಂದರೆ ಸಂಜೀವ್ ರಾಯ್ಕರ್ ಸರ್ದಿದೆ ಮತ್ತು ಲಕ್ಷ್ಮಣ್ ಗಡೇಕರ್ ಸರ್ದು ಕೂಡ ಇದೆ. ಇವೆರಡು ಬುಕ್ಕು ಕೂಡ ನೀವು ಯಾವುದಾದ್ರೂ ಬೈ ಮಾಡಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಸೋಷಿಯಲ್ಗೆ ನಿಮಗೆ ಥಿಯರಿ ಬೇಕು ಅಂದರೆ ಮಂಜುನಾಥ್ ಸರ್ದಿದೆ. ಅದು ಬಿಟ್ಟು ಇನ್ನು ನೆಕ್ಸ್ಟು ನಿಮಗೆ ಸೋಷಿಯಲ್ಗೆ ಥಿಯರಿ ಬೇಕು ಅಂದರೆ ಮಂಜುನಾಥ್ ಸರ್ ಏನಿದ್ರು ಅವ್ರದ್ದಿದೆ. ಇನ್ನು next question paper, solved question paper ಬೇಕು ಅಂದರೆ ಲಕ್ಷ್ಮಣ್ ಗಡೇಕರ್ ಸರ್ದು ಮತ್ತು ಸಂಜೀವ್ ರಾಯ್ಕರ್ ಸರ್ದು ಅವ್ರದ್ದು ಇಬ್ಬರದು ಕೂಡ ಬುಕ್ ಇದೆ. ಯಾವ್ದು ಬೇಕಾದರೂ ನೀವು ಬೈ ಮಾಡ್ಬೋದು, ಎರಡೂ ಕೂಡ ಬುಕ್ ಚೆನ್ನಾಗಿದೆ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಬಂದರೆ ವಾಮದೇವಪ್ಪ ಸರ್ದಿದೆ. ಅದು ಬಿಟ್ಟರೆ ಶಿಶು ಮನೋವಿಜ್ಞಾನ KM Suresh ಸರ್ದಿದೆ, ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನು ವಾಮದೇವಪ್ಪ ಸರ್ದೇ ಕ್ವಶನ್ ಬ್ಯಾಂಕ್ ಕೂಡ ಇದೆ, ಅದು ಕೂಡ ಚೆನ್ನಾಗಿದೆ. ಇನ್ನು ಸೋಷಿಯಲ್ ಪೆಡಗಾಗಿಗೆ ಬಂದರೆ, ಇನ್ನು ಮ್ಯಾಥ್ಸ್ ಪೆಡಗಾಗಿ ಮ್ಯಾಮ್ ಸಿಗಲ್ವಾ ಅಂತ ಕೇಳ್ತಿದ್ರೆ ಮ್ಯಾಥ್ಸ್ ಪೆಡಗಾಗಿನೂ ಕೂಡ ಸಿಗುತ್ತೆ, ಓಕೆನಾ? ಸೈನ್ಸ್ ಪೆಡಗಾಗಿ, ಮ್ಯಾಥ್ಸ್ ಪೆಡಗಾಗಿ ಅದು ಕೂಡ ಸಿಗುತ್ತೆ. ಇನ್ನು ಸೋಷಿಯಲ್ ಪೆಡಗಾಗಿಗೆ ಬಂದರೆ ಅಂಡಿ ಜೋಗಿ ಸರ್ ಇದ್ದಾರೆ, ಸೊ ಆ ಬುಕ್ ಕೂಡ ಇದೆ ಅಂತ ಹೇಳ್ತಿದ್ದೀನಿ. ಸೊ ಇದೆಲ್ಲ ಬುಕ್ಕನ್ನು ರೆಫರ್ ಮಾಡೋದ್ರ ಮುಖಾಂತರ ನೀವು ಒಂದೊಳ್ಳೆ ಸ್ಕೋರನ್ನು ಮಾಡ್ಕೋಬೋದು, ಯಾವುದೇ ರೀತಿಯ ಡೌಟ್ ಬೇಡ.
ಇನ್ನು ಗ್ರಾಮರಿಗೆ ಅಂತ ಬಂದರೆ ಮೇಟಿ ಸರ್ ಬುಕ್ ಇದೆ, ಓಕೆನಾ? ಕೊಟಗಿ ಅವ್ರದ್ದು ಬುಕ್ ಇದೆ, ತುಂಬ ಚೆನ್ನಾಗಿದೆ. ಅವೆರಡು ಕೂಡ ತುಂಬ ಚೆನ್ನಾಗಿದೆ. ಸೊ ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಇನ್ನು ಸೈನ್ಸಿಗೆ ಮಂಜುನಾಥ್ ಸರ್ ಅವ್ರದ್ದೇ ಸೈನ್ಸು ನಿಮಗೆ ಆ ಪುಸ್ತಕ ಕೂಡ ಇದೆ, ಸೈನ್ಸ್ ಪುಸ್ತಕ ಕೂಡ ಇದೆ. ಅದರಲ್ಲಿ ಥಿಯರಿ ಪಾರ್ಟ್ ಇದೆ. ಸೊ ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಸೊ ಇದಿಷ್ಟು ಬುಕ್ಕನ್ನು ರೆಫರ್ ಮಾಡೋದ್ರಿಂದ ನೀವು ಒಂದೊಳ್ಳೆ ಸ್ಕೋರನ್ನು ಮಾಡ್ಬೋದು, ಓಕೆನಾ? ಯಾವುದೇ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಫ್ರೀ ಶಿಪ್ಪಿಂಗ್ ಇರುತ್ತೆ ಎಲ್ಲ ಬುಕ್ಕಿಗೂ ಕೂಡ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಹಾಗಾಗಿ ಯಾವುದೇ ಬುಕ್ ಬೇಕು ಅಂದರೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆದಷ್ಟು ಬೇಗ ಟೆಟ್ಟು ಕಾಲಾಗುತ್ತೆ, Teacher post ಕಾಲಾಗುತ್ತೆ. ನಿಮ್ಮ ಅಧ್ಯಯನವನ್ನು ರೆಗ್ಯುಲರಾಗಿ ನೀವು ಸ್ಟಡಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Bye, take care.